So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಸಖತ್ ಮಜಾ ಕೊಡ್ತಿದೆ. ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ರಕ್ಷಿತ್ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ the challenge.
ಹೌದಾ? ಪಾಪ.
ಬಿಗ್ ಬಾಸ್ ಪ್ರಮೋಟ್ ಮಾಡಿ ಅಂದ್ರೆ ಏನ್ ಮಾಡಿರ್ತಾ ಇದ್ರಿ?
ಒಂದು ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು, ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ. ಹೌದು, ಒಂದು ಜನಲ್ಲಿ ಎಂತ ಉಂಟು ಅವರ ಹತ್ರ ಇಲ್ಲ, ಅವರ ಹತ್ರ ಎಂತ ಉಂಟು ಸ್ವಲ್ಪ ಇಮೋಷನ್ಸ್,
ಕಾಟ್ಲೆ. ಹಾಂ,
ಮೋಷನ್ಸ್, ಇಮೋಷನ್ಸ್.
ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
Super Sunday with Badshah Sudeep ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಪಾಪ ಗುರು, ಹುಡುಗಿ ನಿನ್ನೆ ಕೂಡ ಸಿಕ್ಕಾಪಟ್ಟೆ ಗಾಬರಿ ಆಗಿದ್ರು. ಆ್ಯಂಡ್ ಇವತ್ತಿನ ಎಪಿಸೋಡು ಸಿಕ್ಕಾಪಟ್ಟೆ ಗಾಬರಿ ಆಗಿರೋದಂಗೆ ಕಾಣಿಸಿದೆ. ಮತ್ತು ಲೈಕ್ ಕನ್ನಡದಲ್ಲಿ ಕರೆಕ್ಟಾಗಿ ಸೆಂಟೆನ್ಸ್ ಫಾರ್ಮ್ ಮಾಡೋಕ್ಕೆ ಬರಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ನನ್ನ ಪ್ರಕಾರ ಇನ್ನು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ವಾರದ ಕಿಚ್ಚನ ಜೊತೆ ಎಪಿಸೋಡ್ ಅಂತ ಬಂತು ಅಂದರೆ ಖಂಡಿತವಾಗ್ಲೂ ರಕ್ಷಿತಾ ಶೆಟ್ಟಿ ಅವ್ರದ್ದೇ ಜಾಸ್ತಿ ಇರುತ್ತೆ ನಗು ಬರ್ಸುವಂಥ ವಿಷಯಗಳು ಅಂತ ಅನಿಸುತ್ತೆ. ಸಖತ್ ಫನ್ ಇರುವಂಥ ಹುಡುಗಿ. ಆ್ಯಕ್ಚುಲಿ ಏನು ಮಾಡ್ದಂತಿದ್ರು ಕೂಡ ತಾವು ತಾನು ಮಾತಾಡುವಂಥ ರೀತಿಯಲ್ಲೇ ಫನ್ನ ಕ್ರಿಯೇಟ್ ಮಾಡುವಂಥದ್ದು, ಒಂದು ಎಂಟರ್ಟೈನ್ಮೆಂಟ್ ಕೊಡುವಂಥ ಕೆಪಾಸಿಟಿ ಇರುವಂಥ ಹುಡುಗಿ ಅಂತ ಕೂಡ ಹೇಳ್ಬೋದು. ಚೆನ್ನಾಗಿದೆ ಪ್ರೋಮೋ ಕೂಡ ಆ್ಯಂಡ್ ಫನ್ನಾಗಿ ಕೂಡ ಇದೆ. ಬಟ್ ಏನಪ್ಪ ಅಂದರೆ ಮುಂದೆ ಒಂದು ಏನಾದರೂ ಒಂದು ಕಾರಣಗಳನ್ನ ಕೊಡಬೇಕಾದ್ರೆ, ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ತುಂಬ ಕಷ್ಟಗಳಾಗಬಹುದು ಅಂತ ಅನಿಸುತ್ತೆ. ಆದರೂ ಅದೇ ರೀತಿ ಮಾತಾಡಿಕೊಂಡೆ ಜಗಳ ಎಲ್ಲ ಮಾಡ್ತಾರಲ್ಲ, ಅದು ರೀತಿ ಒಂದು ರೀತಿ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಎಪಿಸೋಡ್ ಅನಿಸುತ್ತೆ, ಒಳ್ಳೆ ಮಜಾ ಕೊಡುತ್ತೆ ಅನಿಸುತ್ತೆ. ರಕ್ಷಿತಾ ಶೆಟ್ಟಿ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ನಲ್ಲಿ ತುಂಬ ಕಷ್ಟ ಇದೆ, ಕಲಿತ್ರೆ ಚಂದ ಕನ್ನಡನ ಬೇಗ ಅಂತ ಅನಿಸುತ್ತೆ. ನೋಡುವ ಏನು ಮಾಡ್ತಾರೆ ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.